Hi friends, ಬರ್ರಿ ನಮ್ಮ ಫ್ರೆಂಡ್ಸನ್ನೆಲ್ಲ ಭೇಟಿ ಮಾಡಿಸ್ತೀನಿ. ಇವರು ವೆಂಕಟೇಶ್ ಅತ್ತ. ನಾವು ಕೆಲಸ ಮಾಡೋಲ್ಲಿ ಇಬ್ರು ಕೂಡಿ ಕೆಲಸ ಮಾಡ್ತೀವಿ. ಬರ್ರಿ, ನೋಡಿ ಬರ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಚಂದ ಅನಿಸ್ತಂದ್ರೆ ನಮ್ಮ ಜೋಡಿ ಬರ್ರಿ. ಇಲ್ಲೊಬ್ರದಾರ ದೋಸ್ತ, ಭೇಟಿ ಮಾಡಿಸ್ತೀನಿ. ಸ್ವಾಮಿಗಳು, ಗುರುಗಳು ಬಸಯ್ಯ. ಅಲ್ಲಿ ನೋಡ್ರಿ, ಬಾಬು ಕಾಣ್ತಾನ ನೋಡ್ರಿ ಅಲ್ಲಿ, ಅವನ ಫ್ರೆಂಡ. ಅಟ್ರು ಕೂಡ ಇಲ್ಲಿ ಕೆಲಸ ಮಾಡ್ತೀವಿ. ಇದು ನಮ್ಮ ಕೆಲಸ ಟೈಮ. ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ ಐತಿ ಯೂಟ್ಯೂಬ್ದ. ನಿಮ್ಮಿಂದ ನಾವು, ನಮ್ಮಿಂದ ನೀವು, ಎಲ್ಲರೂ ಕೂಡಿ ಚಂದಂಗೆ ಇರೋಣ. ಬರ್ರಿ, ಎರಡು ಮಾತು ಮಾತಾಡ್ತೀವಿ, ಕೇಳ್ರಿ. ನಿಮ್ಗೆ ಚಲೋ ಅನ್ನಿಸ್ತು, ಇಷ್ಟ ಅನ್ನಿಸ್ತು ಹೇಳ್ರಿ, ಕಮೆಂಟ್ ಮಾಡಿರಿ. ಬರ್ರಿ, ನಮ್ಮ ಜೋಡಿ ಮಿಂಗಲ್ ಆಗ್ರಿ, ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಷ್ಟ ಆಗದ್ರೆ ಶೇರ್ ಮಾಡಿರಿ. Thank you, bye.